ಕ್ಯಾಪ್ಚರಿಂಗ್ ಆಪ್ರೇಷನ್ ಅಂದರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರೆಲ್ಲರೂ ಜೀವದ ಹಂಗನ್ನು ತೊರೆದು ಕೆಲಸ ಮಾಡ್ಬೇಕಾಗತ್ತೆ. ಗುರಿ ಇಟ್ಟು ಹೋಗೋದೇನು ಆನೆ ಹಿಡಿಬೇಕು ಅಂತ. ಆನೆ ಒಂದೇ ಇರಲ್ಲ ಅಲ್ಲಿ, ಕರಡಿ ಇರ್ಬೋದು, ಚಿರತೆ ಇರ್ಬೋದು, ಹುಲಿ ಇರ್ಬೋದು. ಅಲ್ಲಿ ಒಳ ಹೊಕ್ಕಾಗ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ ಇದೆ ಅಂತ. ಅದು ಓದೋರ್ಗೆ ಮಾತ್ರ, ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿದೆ. ವರ್ಷಕ್ಕೊಂದು ಎರಡು ಎಲಿಫೆಂಟ್ ಕ್ಯಾಪ್ಚರ್ ರೆಗ್ಯುಲರ್ ಆಗಿ ಎಳಿತಾ ಇದ್ವಿ. ತುಂಬಿಸಿ ಅದನ್ನ ಹೈಯರ್ ಆಫೀಸರ್ಸ್ ಎಲ್ಲೇ ಹೇಳ್ತಾರೆ, ಈಗ ಕಾಡಿಗೆ ಬಿಡಿ ಅಂದರೆ ಬೇರೆ ಕಾಡಿಗೆ ಬಿಡ್ತೀವಿ, ಇಲ್ಲ ಅದನ್ನ ಪಳಗಿಸ್ಬೇಕು ತಿತಿಮತಿ ಕ್ಯಾಂಪೋ ಅಥವಾ ದುಬಾರ ಕ್ಯಾಂಪ್ಗೋ ಬಿಡಿ ಅಂತ ಅಂದ್ರೆ ನಾವು ಅಲ್ಲಿಗೆ ಸಾಗಿಸ್ಲಿಕ್ಕೆ ಪ್ಲಾನ್ ಮಾಡ್ಕೊಳ್ತೀವಿ. ಕೆಲವು ಆನೆ ಸಾಫ್ಟ್ ಆಗಿರೋವು ಬೇಗ ಒಳಗಡೆ ಹೋಗ್ಬಿಡುದು ಲಾರಿನಲ್ಲಿ, ಕೆಲವು ಆನೆ ಸ್ವಲ್ಪ ಗಲಾಟೆ ಮಾಡುವು. ಗಲಾಟೆ ಆದಾಗ ಏನಾಗುತ್ತೆ, ತಳ್ಳು ಆನೆಗೆ ಆ ಕಾಡಾನೆಗೆ ಫೈಟ್ಗಳಾಗೋದು ಹೋಗುವಾಗ. ನಿಜಕ್ಕೂ ಅದೊಂದು ಕ್ಯಾಪ್ಚರಿಂಗ್ ಆಪ್ರೇಷನ್ ಅಂದರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರೆಲ್ಲರೂ ಜೀವದ ಹಂಗನ್ನು ತೊರೆದು ಕೆಲಸ ಮಾಡ್ಬೇಕಾಗತ್ತೆ. ಯಾಕೆಂದರೆ ನಾವು ಕೆಲಸ ಮಾಡೋದು ಎಲ್ಲಿ ಅಂದರೆ ಕಾಡು ಒಳಗಡೆ. ನಾವು ಗುರಿ ಇಟ್ಟು ಹೋಗೋದೇನು ಆನೆ ಹಿಡಿಬೇಕು ಅಂತ. ಆನೆ ಒಂದೇ ಇರಲ್ಲ ಅಲ್ಲಿ, ಕರಡಿ ಇರ್ಬೋದು, ಚಿರತೆ ಇರ್ಬೋದು, ಹುಲಿ ಇರ್ಬೋದು, ಏನು ಬೇಕಾದ್ರೂ ಇರ್ಬೋದು. ಆದರೆ ನಮ್ಮ ಕಾನ್ಸಂಟ್ರೇಷನ್ ಹುಲಿ, ಚಿರತೆ, ಕರಡಿ ಬಗ್ಗೆ ಇರಲ್ಲ, ಬರೀ ಆನೆ ಮಾತ್ರ ನೋಡ್ತಾ ಇರ್ತೀವಿ. ಆದರೆ ಅಲ್ಲಿ ಒಳ ಹೊಕ್ಕಾಗ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ ಇದೆ ಅಂತ. ಅದು ಓದೋರ್ಗೆ ಮಾತ್ರ, ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿದೆ. ಸೊ ನಾವು ಆಲ್ಮೋಸ್ಟು ಅಲ್ಲಿ ಆ ಕಡೆ ಎಲ್ಲ ಹುಲಿ ಇಲ್ಲ ಬಿಡಿ, ಎಲ್ಲಿ ಆಲೂರು ರೇಂಜು, ಯಸಳೂರು ರೇಂಜು ಅಲ್ಲೆಲ್ಲ ಹುಲಿ ಗಿಲಿ ಏನಿಲ್ಲ. ಚಿರತೆ ಅಂತೂ ಇವೆ, ಕರಡಿಗಳು ಅಲ್ಲೇ ಇಲ್ಲಿ ಇದ್ದೇ ಇರ್ತವೆ. ಟಾಟಾ ಎಸ್ಟೇಟ್ ಅಂತ ಟೀ ಎಸ್ಟೇಟ್ ಬೇರೆ ಇದೆ ಅಲ್ಲಿ, ತುಂಬ ದೊಡ್ಡದು. ಅಲ್ಲಿ ವರ್ಷಕ್ಕೆ ಒಂದು ಎರಡು 2002ರಿಂದ 2002ರ ನಂತರದಲ್ಲಿ ಏನು ಮಾಡಿದ್ವಿ, ವರ್ಷಕ್ಕೊಂದು ಎರಡು ಎಲಿಫೆಂಟ್ ಕ್ಯಾಪ್ಚರ್ ರೆಗ್ಯುಲರಾಗಿ ಎಳಿತಾ ಇದ್ವಿ. ಅಲ್ಲಿ 2014ರಲ್ಲಿ ಆಲ್ಮೋಸ್ಟು ಸೆಂಟ್ರಲ್ ಗೌರ್ಮೆಂಟಿಂದ 22 ಆನೆ ಹಿಡಿಲಿಕ್ಕೆ ನಮಗೆ 25ಕ್ಕೆ ಬಂದಿತ್ತು. 22 ಆನೆ ಕ್ಯಾಪ್ಚರ್ ಮಾಡಿದ್ವಿ. ಅದನ್ನ within a span of 3 to 4 ಮಂತ್ಸಲ್ಲಿ complete capture ಮಾಡಿದ್ವಿ. ಕೆಲವನ್ನ ಹಿಡಿದಂಥ ಆನೆಗಳನ್ನ ಸಕ್ಕರೆ ಬೈಲಿಗೆ ಬಿಟ್ವಿ, ಮರಿ ತಾಯಿ ಇರ್ತಕ್ಕಂಥ ಆನೆಗಳನ್ನ. ಕೆಲವು ಆನೆ ನಮ್ಮ ಇಲ್ಲಿ ದುಬಾರೆ, ತಿತಿಮತಿ, ಸೊ ಆಮೇಲೆ ಇನ್ನೊಂದು ದುಬಾರೆಯಿಂದ ಪಕ್ಕ ಇನ್ನೊಂದು ಕ್ಯಾಂಪ್ ಇದೆ, ಅದ್ರ ಹೆಸರು ಕಾವೇರಿ ವನ್ಯಧಾಮ ಅಂತ, ಅಲ್ಲಿ ಬಿಟ್ವಿ. ಕೆಲವು ಆನೆಗಳನ್ನ ನಮ್ಮ BR hills Palar ನದಿ ಹರಿತಕ್ಕಂಥ ಜಾಗದಲ್ಲಿ, ಆ ಕಡೆ ತಮಿಳ್ನಾಡು ಫಾರೆಸ್ಟು, ಈ ಕಡೆ ನಮ್ಮ ಕರ್ನಾಟಕ ಫಾರೆಸ್ಟು, ಆ ನದಿ ಒಳಗಡೆ ತಗೊಂಡೋಗಿ ಒಂದು 7ರಿಂದ 8 ಆನೆಗಳನ್ನ ಅಲ್ಲಿ ಬಿಟ್ವಿ. ಸೊ ಆ ಕ್ಯಾಪ್ಚರ್ ಆಪ್ರೇಷನ್ ಆದಮೇಲೆ ಏನಾಗುತ್ತೆ, ಹಿಡ್ದಂಥ ಆನೆಗೆ ನಾವು ಕಾಲ್ಗಗ್ಗ ಕತ್ತಿಗಗ್ಗ ಹಾಕಿರ್ತೀವಿ. ನಮ್ಮ ಸಾಕಾನೆಗಳ ಮೂಲಕ ಅವನ್ನ ಡ್ರ್ಯಾಗ್ ಮಾಡ್ಕೊಂಡು ಒಂದೆಲ್ಲ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ಗೆ ತಂದು ನಾವು ಬೇಸ್ ಕ್ಯಾಂಪ್ ಅಂತ ಆನೆಯನ್ನು ಕಟ್ಕೊಳ್ತೀವಿ. ಟೈಮ್ ಇದ್ದರೆ ಬೆಳಗ್ಗೆ 10 ಗಂಟೆ ಒಳಗೆ, 11 ಗಂಟೆ ಒಳಗೆ, 1 ಗಂಟೆ ಒಳಗಡೆ ನಮಗೆ ಕ್ಯಾಪ್ಚರ್ ಆಪ್ರೇಷನ್ ಮುಗಿದ್ರೆ ಸಾಧ್ಯವಾದಷ್ಟು ಅವತ್ತೇ ಅದನ್ನು ಲಾರಿಗೆ ಲೋಡ್ ಮಾಡಿ ತುಂಬಿಸಿ ಅದನ್ನ ಹೈಯರ್ ಆಫೀಸರ್ಸ್ ಎಲ್ಲೇ ಹೇಳ್ತಾರೆ, ಈಗ ಕಾಡಿಗೆ ಬಿಡಿ ಅಂದರೆ ಬೇರೆ ಕಾಡಿಗೆ ಬಿಡ್ತೀವಿ, ಇಲ್ಲ ಅದನ್ನ ಪಳಗಿಸ್ಬೇಕು, ತಿತಿಮತಿ ಕ್ಯಾಂಪೋ ಅಥವಾ ದುಬಾರ ಕ್ಯಾಂಪ್ಗೋ ಬಿಡಿ ಅಂತ ಅಂದರೆ ನಾವು ಅಲ್ಲಿಗೆ ಸಾಗಿಸ್ಲಿಕ್ಕೆ ಪ್ಲಾನ್ ಮಾಡ್ಕೊಳ್ತೀವಿ. ಇಲ್ಲ ಹೊರಟು ನಾವು ಲೋಡ್ ಮಾಡಿ ತಗೊಂಡೋಗಿ ಎಲ್ಲ ಡಿಸ್ಟೆನ್ಸು ದೂರ ಆಗುತ್ತೆ ಅಂದರೆ ಏನು ಮಾಡ್ತೀವಿ, ನೆಕ್ಸ್ಟ್ ಡೇ ಬೆಳಗ್ಗೆ ಅರ್ಲಿ ಮಾರ್ನಿಂಗು ಸೊ ಕಾಡಾನೆಗೂ ರೆಸ್ಟ್ ಕೊಟ್ಟಂಗೆ ಆಗುತ್ತೆ ಅಂತೇಳಿ ಅದಕ್ಕೊಂದು ಅಲ್ಲೇ ಮರಕ್ಕೆ ಕಟ್ಟಾಕಿ ಹಿಂದೆ ಮುಂದೆ ಕತ್ತಿನಾಗ ಕಾಲ್ಗಾಗ ಹಾಕಿ ಮರಗಳಿಗೆ ಕಟ್ಟಾಕಿ ನೈಟೆಲ್ಲ ನಾವು ವಾಚ್ ಆ್ಯಂಡ್ ವಾರ್ಡ್ ಇಟ್ಟು ನಮ್ಮ ಆನೆಗಳನ್ನೇ ಸುತ್ತ ಕಟ್ತೀವಿ. ಆನೆ ಸುತ್ತ ನಾವುಗಳು ನಮ್ಮ ಆನೆ ಮಾತ್ರ ಮಲಗ್ತಾರೆ. ಟೆಂಟ್ಗಳ ಎಲ್ಲರೂ ಕಾಡೊಳಗಡೆ ಆದರೆ ಟೆಂಟ್ಗಳು ಹಾಕಿ ಟೆಂಟ್ ಒಳಗಡೆ ನಾವು ಇರ್ತೀವಿ. ಸೊ ಅದು ಲೋಡ್ ಮಾಡಿ ನಾವು ಲೋಡ್ ಮಾಡೋದು ಒಂದು ಲಾಂಗ್ ಪ್ರೋಸೆಸ್ಸು, ಅದನ್ನು ತಳ್ಳೋದು ಇದೆಯಲ್ಲ. ಸೊ ಈಗ ಹೊಸ ಹೊಸ ಮೆಥಡ್ ನಾವು ಕಂಡ್ಕೊಂಡಿದ್ದೀವಿ ಬಿಡಿ, ಬೆಲ್ಟ್ ಹಾಕಿ.
ಈಗ ಆಕ್ಚುಲಿ ಕ್ರೇನ್ ಮೂಲಕ ಮಾಡ್ತಾರೆ.
ಹೌದು, ಮೊದಲು ಇತ್ತು, ಬಟ್ ಅದನ್ನು ನಿಲ್ಲಿಸ್ಬಿಟ್ಟು ಹಗ್ಗ ನಾವೇನು ಮಾಡ್ತಿದ್ದೋ ಆನೆ ಕೈನಲ್ಲೇ ತಳ್ಳಿಸ್ತಾ ಇದ್ವಿ.
ಮುಂಚೆ ಹೇಗಿತ್ತು ಸರ್?
ಸ್ವಲ್ಪ ಇಂಜುರೀಸ್ ಆಗೋದು. ಕೆಲವು ಆನೆ ಸಾಫ್ಟಾಗಿರೋವು ಬೇಗ ಒಳಗಡೆ ಹೋಗ್ಬಿಡೋದು ಲಾರಿನಲ್ಲಿ. ಕೆಲವು ಆನೆ ಸ್ವಲ್ಪ ಗಲಾಟೆ ಮಾಡುವು. ಗಲಾಟೆ ಆದಾಗ ಏನಾಗುತ್ತೆ, ತಳ್ಳೋ ಆನೆಗೆ ಕಾಡಾನೆಗೆ ಫೈಟ್ಗಳಾಗೋದು ಹೋಗುವಾಗಲೇ. ಆ ಫೈಟ್ಗಳಾದಾಗ ಅದಕ್ಕೆ ಇಂಜುರೀಸ್ ಆಗೋದು. ಅವೆಲ್ಲವನ್ನು ಒಂಥರ ಇನ್ಹ್ಯೂಮನ್ ಅಂತ ನಮಗೆ ಒಂಥರ ಇದು ಬಂದು ನಾವೇನು ಮಾಡ್ತೀವಿ, ಈಗ ಲೈಟಾಗಿ ಲೋಕಲ್ ಸೆಡೇಷನ್ ಕೊಟ್ಟು ಏನು ಮಾಡ್ತೀವಿ, ಬೆಲ್ಟ್ ಮೂಲಕ ಲಿಫ್ಟ್ ಮಾಡಿ ಕ್ರೇನ್ ಮೂಲಕ ಈಸಿ ಅದು. ಸೊ ಇದು ಬೆಸ್ಟ್ ಮೆಥಡ್ ಇದು.